ಕೊಡಗಿನ ಕಾಫಿ ಬೆಳೆಗಾರರು ಬೆರ್ರಿ ಬೋರರ್ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಗಿಡದಲ್ಲಿ ಉತ್ತಮ ಫಸಲಿದ್ದರೂ ಬೆರ್ರಿ ಬೋರರ್ ಹಾವಳಿಯಿಂದ ಇಳುವರಿ ಕಳೆದುಕೊಂಡು ಬಹುತೇಕ ಬೆಳೆಗಾರರು ಆರ್ಥಿಕ ನಷ್ಟ ಅನುಭವಿಸಿದ್ದಾರೆ. ಬೆರ್ರಿ ಬೋರರ್ ಅಂದ್ರೆ ಕಾಫಿ ಕೊರಕ. ಒಂದು ಸಣ್ಣ ಕೀಟವಾದರೂ ಕಾಫಿ ಬೆಳೆಗೆ ದೊಡ್ಡ ಹಾನಿ ಮಾಡ್ತಿದೆ. ಇದು ಕಾಫಿ ಹಣ್ಣನ್ನು ಕೊರೆದು ಬೀಜವನ್ನು ತಿನ್ನುತ್ತದೆ. ಇದರಿಂದ ಕಾಫಿ ತೂಕ ಕಳೆದುಕೊಳ್ಳಲಿದೆ. ಈ ಸಮಸ್ಯೆಯ ನಿಯಂತ್ರಣಕ್ಕೆ ಮತ್ತೆ ಕೆಮಿಕಲ್ಸ್ ಅನ್ನೇ ಅವಲಂಬಿಸೋದು ಬೇಡ ಅನ್ನೋ ಉದ್ದೇಶದಿಂದ ಕೆಮಿಕಲ್ ಫ್ರೀ ವಿಧಾನವನ್ನು ಅನುಸರಿಸಲಾಗಿದೆ. ಮೀನು ಹಿಡಿಯಲು ಬಳಸುವ ಬಲೆಯಂತೆ ಕಾಫಿ ಕೊರಕನನ್ನು ಬಲೆಗೆ ಬೀಳಿಸುವ ಸಲಕರಣೆಯೊಂದಿದೆ. ಅದುವೇ ಬ್ರೋಕಾ ಟ್ರ್ಯಾಪ್ಸ್. ಇದರಿಂದ ಕಡಿಮೆ ವೆಚ್ಚದಲ್ಲಿ ಕಾಫಿ ಕಾಯಿ ಕೊರಕ ಹುಳದ ನಿಯಂತ್ರಣ ಸಾಧ್ಯವಿದೆ. ಮಕ್ಕಂದೂರು ಗ್ರಾಮದಲ್ಲಿ ಹ್ಯಾಂಡ್ ಇನ್ ಹ್ಯಾಂಡ್ ಸಂಸ್ಥೆ ವತಿಯಿಂದ ಪುನರ್ಚೇತನ ಕೃಷಿ ಪದ್ಧತಿಗಳ ಕುರಿತು ರೈತ ಆಸಕ್ತಿ ಗುಂಪಿನ ತರಬೇತಿ ಕಾರ್ಯಾಗಾರ ನಡೆಯಿತು. ಸುಮಾರು 12 ಮಂದಿ ಬೆಳೆಗಾರರು ಉಚಿತವಾಗಿ ತಲಾ 10 ಟ್ರ್ಯಾಪ್ಗಳನ್ನು ಪಡೆದುಕೊಂಡರು. ಕಾಫಿ ತೋಟಗಳಲ್ಲಿ ಟ್ರ್ಯಾಪ್ ಬಳಸುವ ವಿಧಾನದ ಕುರಿತು ಸಂಸ್ಥೆಯ ತಾಂತ್ರಿಕ ತಜ್ಞರಾದ ಮಾಧುರ್ಯ ಮಾಹಿತಿ ನೀಡಿದರು. ಕಾರ್ಯಾಗಾರದಲ್ಲಿ ಕ್ಷೇತ್ರಾಧಿಕಾರಿ ಮಣಿಕಂಠ ಪಾಲ್ಗೊಂಡಿದ್ದರು.
ಕೊಡುವಂಥದ್ದು ಈ ಬೆರ್ರಿ ಬೋರರ್. ಸೊ ಈ ಬೆರ್ರಿ ಬೋರರ್ ಏನ್ ಮಾಡುತ್ತೆ, ಹಣ್ಣು ಒಳಗಡೆಗೆ ಸೇರ್ಕೊಂಡು ಎಲ್ಲ ಪಲ್ಪ್ ಎಲ್ಲಾನು ತಗೊಂಡು ತಿನ್ಕೊಂಡು ನಮಗೆ ಲಾಸ್ಟಿಗೆ ಒಂದು ಜೊಳ್ ತರ ಬಿಟ್ಟು ಹೋಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಮಗೆ ಅಂದ್ರೆ ವೆಯ್ಟ್ ಎಲ್ಲ, ಕಾಫಿ ವೆಯ್ಟ್ ಏನಿರುತ್ತೆ ಎಲ್ಲ ಕಮ್ಮಿ ಆಗುತ್ತೆ. ಸೊ ನಮಗೆ ಲಾಸ್ ಜಾಸ್ತಿ ಆಗುತ್ತೆ. ಇದು ಸುಮ್ಮನೆ ಒಂದನ್ನ ತಿಂದುನು ಸುಮ್ಮನೆ ಆಗಲ್ಲ, ಅದು ತುಂಬಾ ಬೇಗ ರೀಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ. ಸೊ ರೀಪ್ರೊಡಕ್ಷನ್ ಜಾಸ್ತಿ ಆದಾಗ ಏನಾಗುತ್ತೆ, ತುಂಬಾ ಬೇಗ ಸ್ಪ್ರೆಡ್ ಆಗುತ್ತೆ. ಮತ್ತೆ ನಮ್ಮ ಕ್ಲೈಮೇಟ್ ಕೂಡ ಇವಾಗ ಅದೇ ತರ ಇದೆ, ಕಮ್ಮಿ ಟೆಂಪರೇಚರ್ ಅಲ್ಲಿ ಇದೆ. ಸೊ ಇವಾಗ ಏನು ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಕೆಮಿಕಲ್ಸ್ನೇನೆ ಅವಲಂಬನೆ ಆಗೋದು ಬೇಡ ಅಂತ ಹೇಳಿ ಇದು ಒಂದು ನಮಗೆ non chemical method, chemical free method ಅಂತ ನಾವು ಏನ್ ಹೇಳ್ತೀವಿ, ಆ ತರ ಒಂದು ಇದು ಮೆಥಡ್. ಇದು ಏನಂದ್ರೆ ಇದು ಬ್ರೋಕಾ ಟ್ರ್ಯಾಪ್ ಅಂತ ಕರಿತೀವಿ. ಟ್ರ್ಯಾಪ್ ಅಂತ ಹೇಳಿದ್ರೆ ಒಂದು ಬಲೆ. ನಾವೀಗ ಮೀನ್ನ ಹೇಗೆ ಬಲೆ ಹಾಕಿ ಹಿಡಿತೀವಲ್ಲ, ಹಂಗೆ ಇದು ಒಂದು ಬಲೆ. ಇದನ್ನ ನಾವು ಇಟ್ಟಾಗ ಏನಾಗುತ್ತೆ, ಇದ್ರಲ್ಲಿರುವಂತಹ ಒಂದು ಸ್ಮೆಲ್ಗೆ ಆ ಹುಳಗಳು ಬಂದು ಇಲ್ಲಿ ಸಾಯುವಂಥದ್ದು.
ಅದು ಆಕರ್ಷಣೆ.
ಏನೇನ್ ಏನೇನ್ ಹಾಕ್ಬೇಕು, ಏನೇನ್ ಸ್ಮೆಲ್ ಬರುತ್ತೆ ಅಂತೆಲ್ಲ ಹೇಳ್ತೀನಿ. ಸೊ ಇದು ಬಂದು ಇದೊಂದು ಚಿಕ್ಕ ಬಾಟಲ್ ತರ ಇರುತ್ತೆ. ಈ ಬಾಟಲ್ ಒಳಗಡೆಗೆ ನಾವು ಬ್ರೋಕಾ ಲ್ಯೂರ್ ಅಂತ ಒಂದು ಬರುತ್ತೆ. ಒಂದು ಬಾಟಲ್ ಅಲ್ಲಿ ಲ್ಯೂರ್ ಸಿಗುತ್ತೆ ನಮಗೆ ಕಾಫಿ ಬೋರ್ಡ್ ಅಲ್ಲಿ. ಸೊ ಅದನ್ನ ಒಂದು 10 ml ಅಷ್ಟು ನಾವು ಇದಕ್ಕೆ ಹಾಕ್ಬೇಕು. ಒಂದು ಬಾಟಲಿಗೆ ಒಂದು 10 ml ಅಷ್ಟು ಹಾಕ್ಬೇಕು. ಹಾಕಿ ಆದ್ಮೇಲೆ ಸುತ್ತ ಒಂದು ನಾಲ್ಕು ಐದು, ನಾಲ್ಕರಿಂದ ಒಂದು ಐದು ಪಿನ್ನಲ್ಲಿ ಹೋಲ್ ಮಾಡಿದ್ರೆ ಆಯ್ತು. ಅದ್ರದ್ದು ಸ್ಮೆಲ್ ಸ್ವಲ್ಪ ಆಚೆಗೆ ಬರ್ಲಿ ಅಂತ ಹೇಳಿ. ಇದ್ರಲ್ಲಿ ಹಾಕೋ ಕೆಮಿಕಲ್ ಬಂದು ಆಕ್ಚುಲಿ ಕೆಮಿಕಲ್ ಅಲ್ಲ, ಅದು ಆಲ್ಕೋಹಾಲ್. ಸೊ ಎಥನಾಲ್ ಮೆಥನಾಲ್ ಅಂತ ನಾವು ಏನ್ ಹೇಳ್ತೀವಿ, ಅದ್ರದ್ದು ಮಿಕ್ಸ್ಚರ್ ಆಗಿ ಇದಕ್ಕೆ ಒಂದು ಲ್ಯೂರ್ ಅಂತ ಬರುತ್ತೆ. ಸೊ ಆ ಸ್ಮೆಲ್ಲಿಗೆ ಬೆರ್ರಿ ಬೋರರ್ಸ್ ತುಂಬಾ ಬೇಗ ಆಕರ್ಷಿತ ಆಗುತ್ತೆ. ಸೊ ಅದು ಬಂದು ಈ ಸ್ಮೆಲ್ಲಿಗೋಸ್ಕರನೇ ಹುಡ್ಕೊಂಡು ಬರುತ್ತೆ. ಸೊ ಇದನ್ನ ಹಾಕಿ ಆದ್ಮೇಲೆ ಪಿನ್ ಅಲ್ಲಿ ಹೋಲ್ ಎಲ್ಲ ಮಾಡಿ ಆದ್ಮೇಲೆ ಹಿಂಗೆ ಕ್ಯಾಪ್ನ ಹಾಕ್ಬೇಕು. ಕ್ಯಾಪ್ನ ಹಾಕಿ ಆದ್ಮೇಲೆ ಇದನ್ನ ಓಪನ್ ಮಾಡಿ ಇಲ್ಲಿ ಮೇಲ್ಗಡೆ ಒಂದು ಹಗ್ಗ ದಾರ ಕೊಟ್ಟಿದಾರಲ್ಲ, ಈ ದಾರಕ್ಕೆ ಇದನ್ನ ಹ್ಯಾಂಗ್ ಮಾಡ್ಬೇಕು ಹಿಂಗೆ.
ಇಷ್ಟೇ. ಇದಕ್ಕೆ ಹ್ಯಾಂಗ್ ಮಾಡಬೇಕು. ಇಲ್ಲಿ ಹ್ಯಾಂಗ್ ಮಾಡಿ ಆದ್ಮೇಲೆ ಇದನ್ನ ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾಸ್ ಏನಿದೆ, ಇದು ಸ್ವಲ್ಪ ವಿಂಡೋ ತರ ಇದೆ, ಇದನ್ನ ಸ್ವಲ್ಪ ಹಿಂಗೆ ಫ್ಲೆಕ್ಸ್ ಮಾಡಿದ್ರೆ ಅದು ಸ್ವಲ್ಪ ಗಟ್ಟಿಯಾಗಿ ಕೂರುತ್ತೆ, ಮತ್ತೆ ಸ್ಮೆಲ್ ಕೂಡ ಈಸಿಯಾಗಿ ಆಚೆಗೆ ಬರುತ್ತೆ. ಸೊ ಇದು ಮೇಲ್ಗಡೆ ಪಾರ್ಟ್ದು ಇಷ್ಟು ಕೆಲಸ. ಕೆಳಗಡೆ ಪಾರ್ಟ್ ಅಲ್ಲಿ ಏನಪ್ಪಾ ಅಂದ್ರೆ ಇದ್ರಲ್ಲಿ ಇಷ್ಟು ಆಲ್ಮೋಸ್ಟ್ ಇಷ್ಟು ಇಲ್ಲ ಮಾರ್ಕ್ ಏನಿದೆ ಅಷ್ಟಕ್ಕೆ ನಾವು ನೀರ್ನ ತುಂಬಿಸ್ಬೇಕಾಗತ್ತೆ. ನೀರ್ನ ಹಾಕೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ಆಗ್ಲೇ ಹೇಳ್ದಂಗೆ ಈ ಲ್ಯೂರ್ದು ಸ್ಮೆಲ್ಲಿಗೆ ಬೆರಿ ಬೋರರ್ಸ್ ಬಂದಾಗ ಡೈರೆಕ್ಟ್ ಕಾಂಟ್ಯಾಕ್ಟ್ ಅದಕ್ಕೆ ಸಿಗೋದಿಲ್ಲ. ಅದು ಒಳಗಡೆ ಬಂದಾಗ ಡೈರೆಕ್ಟ್ ಆಗಿ ಇದ್ರಲ್ಲಿ ಬೀಳೋ ಚಾನ್ಸಸ್ ಇರುತ್ತೆ. ಯಾಕೆ ಅದಕ್ಕೆ ಅಂತಾನೆ ನಾವ್ ಇದನ್ನೆಲ್ಲ ಓಪನ್ ಮಾಡೋದು. ಸೊ ಇದರಿಂದ ಒಳಗ್ ಬರ್ತಾ ಇದ್ದಂಗೆನೆ ಅದು ನೀರ್ ಒಳಗಡೆ ಬಿದ್ದು ಸತ್ತೋಗುತ್ತೆ. ಸೊ ಹಾಗಾಗಿ ಈ ತರ ಮೆಥಡ್ ತುಂಬಾ ಎಫೆಕ್ಟಿವ್ ಆಗು ಕೂಡ ನಮಗೆ ತುಂಬಾ ರಿಸಲ್ಟ್ಸ್ ನೋಡಿದೀವಿ ನಾವು. ಹಾಗಾಗಿ ಇದನ್ನ ನಮ್ಮ ಪ್ರಾಜೆಕ್ಟ್ ಕಡೆಯಿಂದ ಎಲ್ಲರಿಗೂ ಇದ್ರ ಬಗ್ಗೆ ಟ್ರೈನಿಂಗ್ ಕೊಟ್ಟು ಇದನ್ನ ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ತೋಟದಲ್ಲಿ
ಇದು ಯಾವ ಯಾವ ಗಿಡದಲ್ಲಿ ತುಂಬಾ ಇನ್ಫೆಸ್ಟೇಷನ್ ಜಾಸ್ತಿ ಇರುತ್ತಲ್ಲ, ಯಾವ್ದಾದ್ರು ಒಂದು ಗಿಡದಲ್ಲಿ, ಅದ್ರಲ್ಲಿ ಹೋಗಿ ಹಿಂಗೆ ಟೈ ಮಾಡಿದ್ರೆ ಆಯ್ತು. ಗಿಡಕ್ಕೆ ಒಂದು ಕೊಂಬೆಗೆ ತಗೊಂಡು ಹೋಗಿ ಹಿಂಗೆ ಟೈ ಮಾಡಿದ್ರೆ ಆಯ್ತು. ಇದು 1 ಎಕರೆಗೆ ನಾವು 8ರಿಂದ 10 ಹಾಕೊಳ್ಬೇಕು.
ಎಕರೆಗೆ?
ಎಕರೆಗೆ 8ರಿಂದ 10 ಹಾಕೊಳ್ಬೇಕು, ರೆಕಮೆಂಡೆಡ್ ಅಷ್ಟಿದೆ. ಸೊ ಇದನ್ನ ನೀವು ಯಾವ ತರ ಹಾಕೊಳ್ತೀರಾ ಅಂದ್ರೆ ನಂದೊಂದು ಸಜೆಷನ್ ಇದೆ. ಏನಂದ್ರೆ ಒಂದು ಔಟರ್ ಅಲ್ಲಿ ಒಂದು 4 ಹಾಕೊಳ್ಬೋದು, ಮತ್ತೆ ಅದ್ರ ಒಳಗಡೆ ಒಂದ್ 4 ಹಾಕೊಳ್ಬೋದು, ಇನ್ನ 2 ನೀವು 10 ತಗೊಳ್ತೀನಿ ಅಂದ್ರೆ ಮತ್ತೆ 2 ಮಧ್ಯದಲ್ಲೆಲ್ಲಾದ್ರೂ ಹಾಕೊಳ್ಬೋದು. ಈ ತರ ಡಿವೈಡ್ ಮಾಡಿ ಹಾಕೊಳ್ಳೋದ್ರಿಂದ ಆಚೆ ಈಚೆಯಿಂದ ಬಾರ್ಡರ್ಸ್ ಇಂದನೂ ನಮಗೆ ಬೇರೆ ಇದ್ರಿಂದನೂ ಬರೋದಿಲ್ಲ, ಮತ್ತೆ ಒಳಗಡೆಯಿಂದನೂ ಸ್ಪ್ರೆಡ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಸೊ ಹಾಗಾಗಿ ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ನಾವು ಹಾಕೊಂಡು ಇದನ್ನ ಟೈ ಮಾಡಿ ಇಡ್ಬೇಕು. ಮತ್ತೆ ಇದೇನಪ್ಪಾ ಅಂದ್ರೆ ಇದನ್ನ ಹೇಗೆ ಮೇಂಟೆನೆನ್ಸ್ ಹೇಗೆ ಅಂತ ಹೇಳಿದ್ರೆ, ಈ ಲ್ಯೂರ್ ಏನ್ ಹಾಕಿರ್ತೀವಿ ನಾವು ಲ್ಯೂರ್ ಅದು ಆಲ್ಕೋಹಾಲ್ ಆಗಿರೋದ್ರಿಂದ ವಾಲಟೈಲ್.
ಒಂದು ಸೆಟ್ನಲ್ಲಿ 25 ಬ್ರೋಕಾ ಟ್ರ್ಯಾಪ್ಸ್ಗಳಿರುತ್ತದೆ. ಅದರ ಬೆಲೆ 1300 ರೂಪಾಯಿಗಳಾಗಿದ್ರೂ ಕಾಫಿ ಬೋರ್ಡ್ನಿಂದ ಸಬ್ಸಿಡಿ ದರದಲ್ಲಿ 600 ರೂಪಾಯಿಗೆ ಟ್ರ್ಯಾಪ್ ಸಿಗಲಿದೆ. ಬೆಳೆಗಾರರು ಅಗತ್ಯ ದಾಖಲೆಗಳನ್ನು ನೀಡಿ ಕಡಿಮೆ ಬೆಲೆಗೆ ಟ್ರ್ಯಾಪ್ಸ್ ಖರೀದಿಸಬಹುದು. ಪ್ರತಿ ಎಕರೆಗೆ 10 ಟ್ರ್ಯಾಪ್ಗಳನ್ನು ಬಳಸೋದ್ರಿಂದ ಕೀಟಗಳ ಸಂಖ್ಯೆಯನ್ನು ಕಡಿಮೆ ಮಾಡಬಹುದು. ಇದು ತಾತ್ಕಾಲಿಕ ಪರಿಹಾರವಾಗಿದ್ದು, ದೀರ್ಘಕಾಲಿಕ ಯೋಜನೆಯನ್ನು ಜಾರಿಗೆ ತರುವ ಅಗತ್ಯವಿದೆ.